ಮತ್ತಷ್ಟು ಕಾವೇರಿದ ಬೆಳಗಾವಿ ಡಿಸಿಸಿ ಬ್ಯಾಂಕ್ನ ಚುನಾವಣಾ ಅಖಾಡಕ್ಕೆ ಸತೀಶ್ ಜಾರಕಿಹೊಳಿ ಪುತ್ರನ ಎಂಟ್ರಿ ಆಗಿದೆ. ಇವತ್ತು ಬೆಳಗಾವಿ ತಾಲೂಕಿನಲ್ಲಿ ಅಭ್ಯರ್ಥಿ ಹೆಸರು ಘೋಷಣೆ. ಸಚಿವೆ lakshmi hebbalkar ಮತಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಲಾಗತ್ತೆ. ಸತೀಶ್ ಜಾರಕಿಹೊಳಿ ಪುತ್ರ rahul jarkiholi ಹೆಸರು ಘೋಷಣೆ. ಡಿಸಿಸಿ ಬ್ಯಾಂಕ್ಗೆ ಜಾರಕಿಹೊಳಿ ಕುಟುಂಬದಿಂದ ಮೊದಲ ಬಾರಿಗೆ ಎಂಟ್ರಿ ಆಗ್ಲಾಗ್ತಾ ಇದೆ. ಇವತ್ತು ನಗರದ ಖಾಸಗಿ ಹೋಟೆಲ್ನಲ್ಲಿ ಒಂದು ಮಹತ್ವದ ಸಭೆ ಕೂಡ ಇದೆ. ಈಗಾಗಲೇ ರಾಹುಲ್ ಸ್ಪರ್ಧೆಗೆ ಒಪ್ಪಿಗೆಯನ್ನ ನೀಡಿದ್ದಾರೆ ಹೆಬ್ಬಾಳ್ಕರ್. ಒಂದು ಸಮ್ಮತಿ ಬೇಕಾಗತ್ತೆ, ಹೊಂದಾಣಿಕೆ ಬೇಕಾಗತ್ತೆ. ಯಾಕಂದ್ರೆ ತಮ್ಮದೇ ಪಕ್ಷದವರು ಕೊನೆಗೆ ಗೆಲ್ಲಬಾರ್ದು ಅನ್ನೋ ಥರದೆಲ್ಲ ಸ್ಟ್ರಾಟರ್ಜಿಗಳು ಮಾಡ್ಬಿಟ್ರೆ ಸಮಸ್ಯೆ ಆಗತ್ತೆ. ಇಬ್ಬರ ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಆಗ್ಬಿಡತ್ತೆ. ಹಾಗಾಗಿ ಹೆಬ್ಬಾಳ್ಕರ್ ಕೂಡ ಓಕೆ ಅಂತ ಒಪ್ಕೊಂಡಿದ್ದಾರಂತೆ ಸತೀಶ್ ಜಾರಕಿಹೊಳಿ ಅವರ ಮಾತಿಗೆ. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಸೇರಿ ಇದೀಗ rahul jarkiholi ಅವರನ್ನ ನಿಲ್ಲಿಸಬೇಕು ಅಂತ ಫೈನಲ್ ಮಾಡ್ಕೊಂಡಿದ್ದಾರೆ. ಇವತ್ತೊಂದು ಮಹತ್ವದ ಮೀಟಿಂಗ್ ಕೂಡ ಇದೆ. ಈ ಮುಖಾಂತರವಾಗಿ ಮೊದಲ ಬಾರಿಗೆ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ jarkiholi ಫ್ಯಾಮಿಲಿಯಿಂದ ನಿಂತ್ಕೊಳ್ತಾ ಇರೋದು. ನೋಡಿ, ಡಿಸಿಸಿ ಬ್ಯಾಂಕ್ ಚುನಾವಣೆ ಅಂದಾಗ jarkiholi family ಅವರ ಪಾತ್ರ ತುಂಬ ದೊಡ್ಡದು ಮತ್ತು ಅವರ ಪಾತ್ರ ಇದ್ದೇ ಇರುತ್ತೆ. ಆದರೆ ಇಂಡೈರೆಕ್ಟ್ ಆಗಿ ಯಾರನ್ನೂ ನಿಲ್ಲಿಸಿ ಅವ್ರನ್ನ ಗೆಲ್ಲಿಸುವಂಥ ಕೆಲಸ ಮಾಡಲಾಗ್ತಾ ಇತ್ತು. ಆದರೆ ಈ ಬಾರಿ ಮೊದಲ ಬಾರಿಗೆ ಅವರದ್ದೇ ಕುಟುಂಬದಿಂದ ನಿಲ್ಲಿಸಬೇಕು ಅನ್ನುವಂಥ ಪ್ಲಾನನ್ನು ಮಾಡ್ಕೊಂಡಿರುವಂಥದ್ದು. ಚುನಾವಣಾ ಅಖಾಡಕ್ಕೆ ಸತೀಶ್ ಜಾರಕಿಹೊಳಿ ಅವರ ಪುತ್ರನೇ ಎಂಟ್ರಿ ಕೊಡ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ಅಭ್ಯರ್ಥಿಯ ಹೆಸರನ್ನ ಘೋಷಣೆ ಮಾಡಲಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಒಂದು ಮಹತ್ವದ ಮೀಟಿಂಗ್ ಇದೆಯಂತೆ. ಈ ಮೀಟಿಂಗ್ನಲ್ಲಿ ಏನು ನಿರ್ಧಾರ ಮಾಡ್ತಾರೆ, ಏನು ಚರ್ಚೆಗಳನ್ನು ಮಾಡ್ತಾರೆ, ಯಾವೆಲ್ಲ ವಿಚಾರವನ್ನ ಇಲ್ಲಿ ಚರ್ಚಿಸಲಾಗಿದೆ. ಯಾಕಂದರೆ lakshmi hebbalkar ಅವರು ಒಪ್ಕೊಂಡಿದ್ದಾರೆ ಅಂತ ಅಂದರೆ ಒಂದು ಫಾರ್ಮುಲಕ್ಕಂತೂ ಬಂದಿರ್ತಾರೆ, ಒಂದು ಒಪ್ಪಂದ ಅಂತೂ ಮಾಡ್ಕೊಂಡಿರ್ತಾರೆ. ಅದೇನು ಒಪ್ಪಂದ ಆಗಿರತ್ತೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೇನೆ ಜಾರಕಿಹೊಳಿ ಮತ್ತು ಹೆಬ್ಬಾಳ್ಕರ್ ಅವರ ನಡುವೆ ಅಷ್ಟಕ್ಕಷ್ಟೇ, ಅವ್ರ ಫ್ಯಾಮಿಲಿಯವ್ರ ಜೊತೆಗೆ ಆಗಿ ಬರೋದಿಲ್ಲ, ರಾಜಕೀಯವಾಗಿಯೂ ಕೂಡ ಒಂದಷ್ಟು ಸಮಸ್ಯೆಗಳಿಗಿದೆ. ಬೆಳಗಾವಿ ಅಂತ ಬಂದಾಗ jarkiholi brothers ಅಂತ ಇರಬೇಕು, ಬಟ್ lakshmi hebbalkar ಅವರ ಹೆಸರು ಕೂಡ ಇದೆ ಅನ್ನೋದೊಂದು ಮೊದಲಿನಿಂದಲಿರುವಂಥ ವಿಚಾರ. ಹಾಗಾಗಿ ಈ ವಿಚಾರದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಜಾರಕಿಹೊಳಿ ಅವರ ಫ್ಯಾಮಿಲಿಯವರ ಪಾತ್ರ ಬಹಳ ದೊಡ್ಡದು ಮತ್ತು ಯಾವಾಗಲೂ ಅದು ಇರ್ತಿತ್ತು, ಬಟ್ ಇಂಡೈರೆಕ್ಟ್ ಆಗಿ. ಆದರೆ ಈ ಬಾರಿ ಅವರದ್ದೇ ಕುಟುಂಬದಿಂದ ಚುನಾವಣೆಗೆ ಸ್ಪರ್ಧಿಸುವಂಥ ವಿಚಾರ ಎಷ್ಟರ ಮಟ್ಟಿಗೆ ಇದು ಚರ್ಚೆ ಆಗ್ತಾ ಇದೆ, ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಯಾವೆಲ್ಲ ಸ್ಟ್ರಾಟಜಿಗಳಿದೆ, ಏನು ಫಾರ್ಮುಲಾ ಇದೆ ಅಂತ.
ನಿತಿ, ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಾವು ದಿನೇ ದಿನೇ ರಂಗೇರ್ತಾ ಇದೆ. ಈಗ ಇವತ್ತು ಏನಂದ್ರೆ ಬೆಳಗಾವಿ ತಾಲೂಕಿನ ಒಂದು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಹೆಸರು ಘೋಷಣೆ ಆಗುವಂತದ್ದು. ಪ್ರಮುಖವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರ rahul jarkiholi ಹೆಸರು ಇವತ್ತು ಘೋಷಣೆ ಆಗುವಂತ ಸಾಧ್ಯತೆ ಹೆಚ್ಚಾಗಿದೆ. ಇವತ್ತು ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ಒಂದು ಮಹತ್ವದ ಸಭೆ ನಡೆಯಲಿದೆ. ಆ ಒಂದು ಸಭೆಯಲ್ಲಿ ಏನು ಕೆಎಂಎಫ್ ನ ಅಧ್ಯಕ್ಷರು ಜೊತೆಗೆ ಮಾಜಿ ಸಚಿವರಾದಂತಹ ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು, ಜೊತೆಗೆ ಏನು ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸೇರಿದಂತೆ ಘಟಾನುಘಟಿ ನಾಯಕರು ಸೇರಿ ಒಂದು ಸಭೆ ನಡೆಸ್ತಾರೆ ಅನ್ನುವಂತ ಮಾಹಿತಿ ಇರ್ತಕ್ಕಂಥದ್ದು. ಈ ಒಂದು ಸಭೆಯ ಬಳಿಕ rahul jarkiholi ಹೆಸರು ಬೆಳಗಾವಿ ತಾಲೂಕಿನಿಂದ ಘೋಷಣೆ ಆಗುತ್ತೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾರೆ. ಈಗಾಗಲೇ ಏನಂದ್ರೆ ಜಾರಕಿಹೊಳಿ ಕುಟುಂಬ ಮತ್ತು ಪ್ರಮುಖವಾಗಿ ಹೆಬ್ಬಾಳ್ಕರ್ ಏನು ಕುಟುಂಬ ಇದೆ. ಅದ್ರ ಮಧ್ಯೆ ಈಗ ಎಲ್ಲೋ ಒಂದ್ ಕಡೆ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ರಾಜಕೀಯ ಹೊಂದಾಣಿಕೆ ಆಗಿದೆ. ಯಾಕಂದ್ರೆ ಬೆಳಗಾವಿ ತಾಲೂಕಿನಲ್ಲಿ ಏನು ಸಚಿವ lakshmi hebbalkar ಪ್ರತಿನಿಧಿಸ್ತಾರೆ. ಜೊತೆಗೆ ಏನು ಖಾನಾಪುರ ಮತಕ್ಷೇತ್ರದಿಂದ ಏನು ಸಹೋದರ ಚಂದ್ರ ಹಟ್ಟೋಳಿ ಕಣಕ್ಕೆ ಇಳಿಸೋದಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು. ಅದಕ್ಕೆ satish jarkiholi ಸೂಚನೆ ಮೇರೆಗೆ ಅಲ್ಲಿ ಸಹೋದರನ ಸ್ಪರ್ಧೆಯನ್ನ ವಾಪಸ್ ಪಡ್ಕೊಂಡ್ರು. ಆದ್ರೆ ಇದಾದ ಬಳಿಕ ಸಚಿವ lakshmi hebbalkar ಬೆಳಗಾವಿ ಗ್ರಾಮೀಣ ಮತ್ತು ಬೆಳಗಾವಿ ತಾಲೂಕಿನಿಂದ rahul jarkiholi ಸ್ಪರ್ಧೆ ಮಾಡಿದ್ರೆ ನಾನು ಸ್ವಾಗತ ಮಾಡ್ತೇನೆ, ಜೊತೆಗೆ ಅವರಿಗೆ ನಾನೇ ಸ್ವಾಗತ ಮಾಡಿದ ಮೇಲೆ ಅವರಿಗೆ ಅವರ ವಿರುದ್ಧ ಚುನಾವಣೆ ಮಾಡೋರು ಯಾರು ಅನ್ನೋಂಥ ಪ್ರಶ್ನೆ ಕೂಡ ಅವರೇ ಮಾಡ್ತಾರೆ. ಅಲ್ಲಿ ಎಲ್ಲೋ ಒಂದ್ ಕಡೆ ಜಾರಕಿಹೊಳಿ ವರ್ಸಸ್ ಹೆಬ್ಬಾಳ್ಕರ್ ಕುಟುಂಬಕ್ಕೆ ರಾಜಕೀಯವಾಗಿ ಈ ಒಂದು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡಂತೆ ಕಾಣುತ್ತೆ. ಅದೇ ಕಾರಣಕ್ಕಾಗಿ ಇವತ್ತು ಏನಂದ್ರೆ rahul jarkiholi ಹೆಸರು ಘೋಷಣೆ ಆಗುವಂತ ಸಾಧ್ಯತೆ ಎಲ್ಲವೂ ಕೂಡ ಇರ್ತಕ್ಕಂಥದ್ದು. ಈಗಾಗಲೇ ಏನಂದ್ರೆ ಏನು ಶಾಸಕ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಲ್ಲಿ ಎರಡು ಸುತ್ತಿನ ಸಭೆಗಳು ಕೂಡ ನಡೆದಿದ್ದಾವೆ. ಜೊತೆಗೆ ಜಾರಕಿಹೊಳಿ ಆಪ್ತ ಆಗಿರ್ತಕ್ಕಂಥ ರಾಜೇಂದ್ರ ಅಂಕಲ್ಗಿ ಈ ಒಂದು ಹಾಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿದ್ದಾರೆ. ಅವರು ಕೂಡ ಈ ಒಂದು ಚುನಾವಣೆ ಕಣದಿಂದ ಹಿಂದೆ ಸರಿದು ರಾಹುಲ್ ಜಾರಕಿಹೊಳಿಗೆ ತಮ್ಮ ಸ್ಥಾನವನ್ನು ಬಿಟ್ಟುಕೊಡೋದಕ್ಕೂ ಕೂಡ ಈಗಾಗಲೇ ಅವರು ಕೂಡ ಹೇಳಿರ್ತಕ್ಕಂಥದ್ದು. ಇವತ್ತು ಪ್ರಮುಖವಾಗಿ ಏನಂದ್ರೆ ನಿತಿ, ಇಲ್ಲಿಯವರೆಗೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ರಾಜಕಾರಣದಲ್ಲಿ ಜಾರಕಿಹೊಳಿ ಕುಟುಂಬ ಹೊರಗಡೆ ಇದ್ಕೊಂಡು ಕೇವಲ ರಾಜಕಾರಣ ಮಾಡ್ತಾ ಇದ್ರು. ತಮ್ಮ ಬೆಂಬಲಿಗರನ್ನ ಆಯಾ ವಿಧಾನಸಭಾ ಮತಕ್ಷೇತ್ರ ನಿಲ್ಲಿಸಿ ಗೆಲ್ಲಿಸಿ ಅವರನ್ನ ಏನು belagavi dcc bank ಚುನಾವಣೆ ಚುಕ್ಕಾಣಿಯನ್ನ ಹಿಡಿತಾ ಇದ್ರು. ಈಗ ಜಾರಕಿಹೊಳಿ ಕುಟುಂಬದಿಂದ ಏನು rahul jarkiholi ಸ್ಪರ್ಧೆ ಮಾಡುವ ಮೂಲಕ ಇದೇ ಏನು ಮೊದಲ ಬಾರಿಗೆ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಜಾರಕಿಹೊಳಿ ಕುಟುಂಬದ ಒಂದು ಕುಡಿ ಈಗ ಎಂಟ್ರಿ ಆಗ್ತಾ ಇದೆ. ಜೊತೆಗೆ ಬೆಳಗಾವಿ ತಾಲೂಕು ಸೇರಿದಂತೆ ಈಗಾಗಲೇ ಏನು ಯರಗಟ್ಟಿ ಆಗಿರ್ಬೋದು, ಸವದತ್ತಿ ಆಗಿರ್ಬೋದು, ಖಾನಾಪುರ ಆಗಿರ್ಬೋದು ಮತ್ತು ಚಿಕ್ಕೋಡಿ ಆಗಿರ್ಬೋದು, ಇಲ್ಲಿ ಅವಿರೋಧ ಆಯ್ಕೆಗೆ ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಎಲ್ಲ ರೀತಿಯ ಕಸರತ್ತು ಮಾಡಿ ಮುಗಿಸಿದ್ದಾರೆ. ಹೀಗಾಗಿ ಇಲ್ಲಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಚುನಾವಣೆ ಕಣದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಏನು ಅಭ್ಯರ್ಥಿಗಳು ಸಿದ್ಧರಾಗಿದ್ರು ಅವರನ್ನ ಹಿಂದಕ್ಕೆ ಸರಿಸಿ ಇಲ್ಲಿ ಏನಿದ್ರು ಏನ್ ಜಾರಕಿಹೊಳಿ ಪೆನಲ್ ನಿಂದ ನಿಲ್ಲುವಂತ ಅಭ್ಯರ್ಥಿಗಳಿದ್ರೆ ಅವರೇ ಅವಿರೋಧ ಆಯ್ಕೆ ಆಗ್ತಾ ಇದಾರೆ. ಅದೇ ರೀತಿ ಬೆಳಗಾವಿ ತಾಲೂಕಿನಿಂದ ಕೂಡ rahul jarkiholi ಅವಿರೋಧ ಆಯ್ಕೆ ಆಗೋದು ಕೂಡ ಈಗ ಖಚಿತ ಅಂತ ಹೇಳಿ ಜಾರಕಿಹೊಳಿ ಏನು ಕ್ಯಾಂಪ್ ನ ಆಪ್ತ ಮೂಲಗಳು ಸ್ಪಷ್ಟಪಡಿಸ್ತಾ ಇದಾವೆ ನೀತಿ. ಇನ್ನು ಪ್ರಮುಖವಾಗಿ ಗೋಕಾಕ್ ಮತ್ತು ಮೂಡಲಗಿ ಇಲ್ಲಿ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಪ್ರತಿನಿಧಿಸುವಂತ ವಿಧಾನಸಭಾ ಮತಕ್ಷೇತ್ರಗಳು ಇಲ್ಲಿ ಕೂಡ ಅಭ್ಯರ್ಥಿ ಘೋಷಣೆ ಆಗಬೇಕಾಗಿದೆ. ಇಲ್ಲಿ ಕೂಡ ಏನಂದ್ರೆ ಕೆಲವೇ ದಿನಗಳಲ್ಲಿ ಅಭ್ಯರ್ಥಿನ ಘೋಷಣೆ ಮಾಡ್ತಾರೆ ಅನ್ನುವಂತ ಮಾಹಿತಿ ಕೂಡ ಇಲ್ಲಿ ಲಭ್ಯ ಆಗ್ತಾ ಇದೆ ನೀತಿ. ಒಟ್ಟಿನಲ್ಲಿ ಜಾರಕಿಹೊಳಿ ಕುಡಿ ಏನಂದ್ರೆ ಈ ಬಾರಿ ಬೆಳಗಾವಿ ಡಿಸಿಸಿ ಬ್ಯಾಂಕ್ ನ ಒಂದು ರಾಜಕಾರಣಕ್ಕೆ ಎಂಟ್ರಿ ಕೊಡುವ ಮೂಲಕ ಏನು ಸಹಕಾರ ರಂಗಕ್ಕೆ ಎಂಟ್ರಿ ಕೊಡ್ತಾ ಇದಾರೆ ಅಂತ ಹೇಳ್ಬೋದು. ಜಿಲ್ಲಾ ಉಸ್ತುವಾರಿ ಸಚಿವ satish jarkiholi ತಮ್ಮ ಪುತ್ರನನ್ನ ಈಗಾಗಲೇ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಆಕ್ಟಿವ್ ಕಾರ್ಯಕರ್ತನಾಗಿ ಸಕ್ರಿಯಗೊಳಿಸಿದ್ದಾರೆ. ಜೊತೆಗೆ ಯೂತ್ ಕಾಂಗ್ರೆಸ್ ನಲ್ಲಿ ಕೂಡ ಈಗ ಏನು rahul jarkiholi ಆಕ್ಟಿವ್ ಲೀಡರ್ ಆಗಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲೂ ಕೂಡ ಈಗ ಏನು ರಾಹುಲ್ ಜಾರಕಿಹೊಳಿಗೆ ಮತ್ತೊಂದು ಏನು ರಾಜಕೀಯ ಮುನ್ನಡೆಯನ್ನ ಸಾಧಿಸೋದಕ್ಕೆ ಬೇಕಾದಂತ ವೇದಿಕೆಯನ್ನ ಸಿದ್ಧತೆ ಮಾಡ್ತಿರ್ತಕ್ಕಂಥ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಸಚಿವ lakshmi hebbalkar ತಮ್ಮ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ನ ಬೆಳಗಾವಿ ತಾಲೂಕಿನಿಂದ, ಜೊತೆಗೆ ಸಹೋದರ ಚಂದ್ರ ಹಟ್ಟೋಳಿಯನ್ನ ಖಾನಾಪುರದಿಂದ ಕಣಕ್ಕಿಳಿಸುವಂತ ಸಿದ್ಧತೆ ಮಾಡ್ಕೊಂಡಿದ್ರು ಅಂತ ಮಾಹಿತಿಗಳು ಕೇಳಿ ಬಂದಿದ್ದು. ಆದ್ರೆ satish jarkiholi ಸೂಚನೆ ಮೇರೆಗೆ ಅವರು ಕೂಡ ಕಣದಿಂದ ಹಿಂದೆ ಸರಿದಿದ್ದಾರೆ. ಯಾಕಂದ್ರೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ರಾಹುಲ್ ಏನು ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಬೆಳಗಾವಿ ಮತಕ್ಷೇತ್ರದಿಂದ ಸ್ಪರ್ಧಿಸಿ ಪರಾಜಿತಗೊಂಡಿದ್ರು. ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ಈಗ ರಾಜಕೀಯವಾಗಿ ಒಂದು ಹೆಜ್ಜೆ ಹಿಂದಿಟ್ಟು ಕೂಡ ಈ ಒಂದು ನಿರ್ಧಾರ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಲಾಭ ಆಗುತ್ತೆ ಅನ್ನುವಂತ ಅರ್ಥದಲ್ಲಿ ಒಂದು lakshmi hebbalkar ಕೂಡ ಈಗ ಮಾತನಾಡಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.